ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಇದು ಬಂದುಬಿಟ್ಟು ಶುಕ್ರವಾರ ದಿನದ ವ್ಲಾಗು. ಶುಕ್ರವಾರ ಬೆಳಗ್ಗೆ ಹರ್ಷು ಕಾಲ್ ಮಾಡಿ ಸಡನ್ನಾಗಿ ಆಂಟಿ ಮನೆಗೆ ಹೋಗೋಣ ಬರ್ತೀಯಾ ಅಂತ ಕೇಳಿದ್ಲು. ನಾನು ಕೂಡ ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಹ್ಞೂ ಅಂತ ಹೇಳಿಬಿಟ್ಟೆ. ಆಮೇಲೆ ಕಿರು ಕೇಳಿದೆ, ಅವರು ಸರಿ ಹೋಗಿದ್ದು ಬನ್ನಿ ಅಂತ ಹೇಳಿದ್ರು. ಆಮೇಲೆ ನೀವಿಬ್ಬರು ರೆಡಿ ಆಗಿರಿ, ನಾನೇ ಬಂದು ಬಸ್ ಹತ್ತಿಸ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಅವರು ಬಸ್ ಸ್ಟ್ಯಾಂಡ್ ಬಂದು ಬಿಟ್ಕೊಟ್ಟು ಬಸ್ ಹತ್ತಿಸ್ಕೊಟ್ಟು ಹೋದರು. ನಾನು ಬಸ್ ಹತ್ಕೊಂಡು ಬರೋಷ್ಟರಲ್ಲಿ ಕರೆಕ್ಟಾಗಿ ಊರು ಬಸ್ ಬರೋ ಟೈಮಿಂಗ್ಸ್ ಆಗಿತ್ತು. ಮದ್ದೂರು ಬಂದು ನಾವು ರೀಚ್ ಆದೋ. ಊರು ಸೈಡು ಹಳ್ಳಿ ಸೈಡೆಲ್ಲ ಟೈಮಿಂಗ್ಸ್ ಬಸ್ ಇರುತ್ತಲ್ಲ, ಅದರಿಂದಾಗಿ ನಾವು ಅಷ್ಟರಲ್ಲಿ ನಾವು ರೀಚ್ ಆಗಬೇಕಿತ್ತು. ಹಾಗೆ ಮದ್ದೂರು ಬಂದು ರೀಚ್ ಆದ್ವಿ. ನಾನು ಬರೋಕ್ಕೆ ಮುಂಚೆನೇ ಹರ್ಷು ಮತ್ತು ಯಕ್ಷು ಇಬ್ಬರು ಬಂದು ವೆಯ್ಟ್ ಮಾಡ್ತಾಯಿದ್ರು. ಇವನ್ ನನ್ನ ತಂಗಿ ಪುಟ್ಟಿ ಕೂಡ ಬರಬೇಕಾಗಿತ್ತು. ಅವಳ ಪಾಪುಗೆ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು. ಅದಕ್ಕೋಸ್ಕರ ಅಕ್ಕ ನಾನು ಶುಕ್ರವಾರ ಶನಿವಾರ ಬರ್ತೀನಿ, ಶುಕ್ರವಾರ ಬರೋಕ್ಕಾಗಲ್ಲ ಅಂತ ಹೇಳಿದ್ಲು. ಆಯಿತು ಅಂತ ಹೇಳಿಬಿಟ್ಟು ನಾವಿಬ್ಬರೇ ಇವತ್ತು ಹೊರಟಿದ್ವಿ. ನಾವು ಮೂರು ಜನ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದವರು ಸಡನ್ನಾಗಿ ಇಬ್ಬರೇ ಹೊರಟ್ವಿ. ಅವಳು ನಾಳೆ ಬರ್ತಿದ್ದಾಳೆ. ಮೊದಲೆಲ್ಲ ಆಂಟಿ ಮನೆಗೆ ನಾವು ಒಂದು ವರ್ಷಕ್ಕೆ ಏನಿಲ್ಲ ನಾವು ಮೂರಿಂದ ನಾಲ್ಕು ಸಲನಾದರೂ ಹೋಗಿರ್ತಿದ್ವಿ. ಆದರೆ ಈ ನಡುವೆನೇ ನಾವು ಒಂದು ವರ್ಷ ಆದ್ರೂ ಹೋಗಿರಲಿಲ್ಲ. ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ನನ್ನ ತಮ್ಮಂದು ಮತ್ತು ತಂಗಿ ಮಗಳದ್ದು ಇಬ್ಬರದು ಬರ್ಡೇ ಒಂದೇ ದಿನ ಸೆಲೆಬ್ರೇಷನ್ ಮಾಡಿದರು. ಆವಾಗ ಹೋಗಿದ್ದಕ್ಕೆ ಈಗ ಹೋಗ್ತಾ ಇರೋದು. ಅದ್ರ ಮಧ್ಯದಲ್ಲಿ ನಾವು ನನ್ನ ಮಗಳು ಬರ್ಡೇಗೆ ಕಾರ್ಡ್ ಕೊಡೋದಕ್ಕೆ ಅಂತ ಹೇಳಿ ಹೋಗಿದ್ದಿದ್ದು. ಆವಾಗ ಜಸ್ಟ್ ಒಂದು ಒನ್ ಅವರ್ ಇದ್ವೇನೋ ಅಷ್ಟೇ, ಅಲ್ಲಿ ಒಂದು ನೈಟೆಲ್ಲ ಸ್ಟೇ ಆಗಿರಲಿಲ್ಲ. ಅದಕ್ಕೋಸ್ಕರ ಈ ಸಲ ಒಂದು ಟೂ ಡೇಸಾದ್ರು ಇದ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕೆಂದರೆ ರಜೆ ಎಲ್ಲ ಇರುತ್ತಲ್ಲ ಶನಿವಾರ ಭಾನುವಾರ, ಅದರಿಂದಾಗಿರ್ಬೋದು. ಈ ಮಕ್ಳಿಗೆ ಸ್ಕೂಲ್ಗಳೆಲ್ಲ ಇದ್ದರೆ ಇರೋದಕ್ಕಾಗಲ್ಲ ಹರ್ಷು ಎಲ್ಲರೂ. ಅದಕ್ಕೆ ಇವಾಗ ಹೋಗ್ತಾ ಇದ್ವಿ ನಾವೂ. ನನಗೂ ಕೂಡ ತುಂಬ ಒಂದು ಸ್ವಲ್ಪ ಲಾಂಗ್ ಬ್ರೇಕ್ ಸಿಕ್ದಂಗೆ ಆಗುತ್ತೆ. ಒಂಚೂರು ಒಂದು ತ್ರೀ ಫೋರ್ ಡೇಸ್ ಹೊರಗಡೆ ಬೇರೆ ಕಡೆ ಇದು ಬಂದರೆ ನನಗೂ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ನಾನು ಒಪ್ಕೊಂಡೆ. ಇವನ್ ನನ್ನ ಮಗಳಿಗೆ ಜಡೆ ಹಾಕಿದ್ದೆ, ಪೋಲಿಟೈನ್ ಹಾಕಿದ್ದೆ. ಅವಳಿಗೆ ಯಾವಾಗಲೂ ನಾನು ಎರಡು ಜಡೆ ಹಾಕ್ತಿದ್ದೆ, ಇವತ್ತು ಪೋಲಿಟೈನ್ ಹಾಕಿದ್ದೆ. ಆಂಟಿಗೆ ನೀನೇ ನನ್ನನ್ನು ಕರೆದಿಲ್ಲ ಅಂತ ರೇಗ್ಸೋಣ, ಏನು ಹೇಳ್ತಾರೆ ನೋಡೋಣ ಅಂತ ಹೇಳಿಬಿಟ್ಟು ನಾನು ಅಂದ್ಕೊಂಡೆ. ಅವ್ರು ಏನು ಹೇಳ್ತಾರೆ ಅಂತ ನಾನು ಮೊದಲೇ ಗೆಸ್ ಮಾಡಿದೆ ಕೂಡ, ಅವ್ರು ಅದನ್ನೇ ಹೇಳಿದ್ರು ಕೊನೆಗೆ. ಇದು ನಮ್ಮ ಆಂಟಿಯರ ಮನೆ. ಇಲ್ಲೇ ನಾವು ನಮ್ಮ ಬಾಲ್ಯ ದಿನಗಳನ್ನ ಕಳೆದಿರೋದು ಅಂತ ಹೇಳ್ಬೋದು. ಅಜ್ಜಿ ಮನೆ ಆಂಟಿ ಮನೆ ಬಿಟ್ಟರೆ ನಾವು ಇನ್ನೆಲ್ಲೂ ಹೋಗ್ತಾ ಇರಲಿಲ್ಲ. ಸ್ಕೂಲ್ನಲ್ಲಿ ಸಮ್ಮರ್ ಹಾಲಿಡೇಸ್ ಆಗಿರ್ಬೋದು, ದಸರಾ ಹಾಲಿಡೇಸ್ ಬಂದರೆ ಆಂಟಿ ಮನೆ ಅಜ್ಜಿ ಮನೆಗಂತೂ ಮಸ್ಟ್ ಆ್ಯಂಡ್ should ಬಂದುಬಿಡ್ತಿದ್ವಿ. School start ಆದರೂ ಕೂಡ ನಾವು ಹೋಗಿರ್ತಿರ್ಲಿಲ್ಲ. ಈವನ್ ಅವರು ಕೂಡ ಅಷ್ಟೇ, ಸ್ಕೂಲ್ ಸ್ಟಾರ್ಟ್ ಆಗಿದ್ರು ಇಲ್ಲ ಬಿಡು ನೆಕ್ಸ್ಟ್ ವಾರ ಕಳಿಸ್ಕೊಡ್ತೀವಿ, ಈ ವಾರ ಕಳಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಕಳಿಸ್ಕೊಡ್ತಾನೆ ಇರಲಿಲ್ಲ.
ಬಿಡು ಮಗಳೇ. ಹಾಯ್ ಅಂತ ಹಾಯ್. ನೆನ್ನೆ ಫೋನ್ ಮಾಡಿದಾಗ ಅಷ್ಟು ನಮ್ಮ ಆಂಟಿನ, ಆಂಟಿ ಬಾರ್ ಆಂಟಿ ಒಂದ್ ಎರಡು ದಿನ ಇದ್ದೋಗುವೆ ಅಂದ್ರೆ ಆಯ ಮಗ ಆಗಲ್ಲ ಅಂದ್ರೆ ನೀನ್ ಬಾ ಅಂತ ಕರೀಲೇ ಇಲ್ಲ ನಮ್ಮ ಆಂಟಿ ನನ್ನ. ಕರೀದ ಇದ್ರು ಬಂದಿದ್ದೀವಿ.
ಕರಿಬೇಕಾ ನಿನ್ನ ಮಗಳ? ಯಾರೋ ನಮ್ಮ ಮಗಳ ಕರೆದಾರ, ನೀವೇ ಬರ್ಬೇಕು.
ನಾನು ಈ ಡೈಲಾಗ್ ನಿಜ ಅನ್ಕೊಂಡೆ ಕಣಟ್ಟಿ, ನಮ್ಮ ಆಂಟಿ ಇದೇ ಹೇಳ್ತದೆ, ನಿಮ್ಮ ಮನೆಗೆ ನಿಮ್ಮನ್ನ ಕರಿಬೇಕಾ ಅಂತ ಇದೇ ಹೇಳ್ತದೆ ಅಂತ ಅಂದೆ ನಾನು.
ಹಾ, ಮಕ್ಕಳನ್ನ ಯಾರು ಕರ್ಸ್ಕೊಂಡಾರೆ?
ನಮ್ಮ ಆಂಟಿ ಇದೇ ಹೇಳೋದು ಅಂತ ಅದನ್ನೇ ಹೇಳ್ತಾ ಇದ್ದ ನಮ್ಮ ಆಂಟಿ. ನೋಡ್ತೀಯ ಆಂಟಿ ನನ್ನ ವಿಡಿಯೋನ?
ಹಾ, ನೋಡ್ತೀನಿ, ಬೆಳಗ್ಗೆ ನೋಡಿದ್ನಲ್ಲ.
ಹೇಗಿದೆ, ಚೆನ್ನಾಗಿರ್ತದಾ?
ಒಂದಿನ ನೋಡ್ಕೊಂಡ್ರೆ ಬರ್ತದಲ್ಲ.
ಇಲ್ವಾ ಜಾನುವಾರು?
ಎಲ್ಲಿ ಜಾನು?
ಜಾನು ಇಲ್ಲ, ಬೆಂಗಳೂರಿಗೆ ನಾಳೆ ಮೂರು ದಿನ.
ಗಂಡಸ್ರ ಹತ್ರ ಹೋಯ್ತಾಳೆ.
ನನ್ನ ಮಗಳಿಗೆ ಮನೆ ತುಂಬ ಜನ ಇರಬೇಕು, ಮತ್ತು ಪುನಃ ಅವಳಿಗೆ ಆಟ ಆಡೋದಕ್ಕೆ ಮಕ್ಳುಗಳಿರಬೇಕು, ಅದರಲ್ಲೂ ಮನೆ ದೊಡ್ಡದಾಗಿರಬೇಕು ಅವಳಿಗೆ. ಆಗಿದ್ರಂತೂ ನಮ್ಗೆ ಬೇಕಾಗೇ ಇಲ್ಲ. ನಾವು ಅವಳಿಗೆ ಫುಲ್ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿರ್ತಾಳೆ ಮನೆ ಫುಲ್ಲುನು. ನಮ್ಮ ಚಿಕ್ಕಪ್ಪ ಇರೋ ಬರೋ ಸೀಪೆಕಾಯಿ ಎಲ್ಲ ಕಿತ್ಕೊಟ್ರು ನಮಗೆ, ಮತ್ತು ಎಳ್ನೀರೆಲ್ಲನೂ ಕೂಡ ತೊಗೊಬಂದಿದ್ರು. ನಾವು ಬಂದ್ವಿ ಅಂತ ಹೇಳಿಬಿಟ್ಟು ಸೀಪೆಕಾಯಿ ಮೇಲೆ ಎಲ್ಲೆಲ್ಲ ಸೀಪೆಕಾಯಿ ಎಲ್ಲ ಹುಡುಕಿ ಕಿತ್ಕೊಬಂದು ಕೊಟ್ಟರು ಪಾಪ.
ಗೌರಿ ಶಿವನ ಹಬ್ಬದ ಟೈಮಲ್ಲಿ ಅಣಬೆ ಸಿಗ್ತಿದ್ದಿದ್ದಿಲ್ಲ ಎಲ್ಲ. ನಾನು
ದಸರಾ ಪೋಸ್ ನೋಡಕ್ ಬರೋದು ಅಣಬೆಗಳು.
ಮಿಸ್
ಇಲ್ಲ, ಈಗಿನಿಂದ ಶಿವನಪ್ಪ ಟೈಮಿಂದ ಸಿಗ್ತವೆ ಅಂದ್ರೆ ನಾವು ನೋಡ್ತಾವೆ.
ನಮ್ಮ ಆಂಟಿ ಸಾಕಿದ ಮೇಕೆ ಮರಿ ಬಂದು ನನ್ನ ತಮ್ಮನ ಮಗಳು ಅಂತ ತಿಳ್ಕೊಂಡು, ಜಾನು ಅಂತ ತಿಳ್ಕೊಂಡು ನನ್ನ ಮಗನ ಹಿಂದೆನೇ ಓಡಾಡ್ತಾ ಇತ್ತು. ನಮ್ಮ ಯಕ್ಷು ಬಂದ್ಬಿಟ್ಟು ಅದಕ್ಕೆ ಹೆದರ್ಕೊಂಡು ಓಡೋಗ್ತಿದ್ದ ಅವನು. ಆದರೆ ಅದಕ್ಕೆ ಮಕ್ಕಳು ಅಂದರೆ ಇಷ್ಟ ಅಂತೆ, ಅದಕ್ಕೋಸ್ಕರ ಅದು ಹಿಂದಿಂದೆನೇ ಹೋಗ್ತಾಯಿತ್ತು ಅವನ ಹಿಂದೆನೇ. ಆದರೆ ಅವನು ಹೆದರ್ಕೊಂಡು ಓಡೋಗ್ತಾಯಿದ್ದ. ನನ್ನ ಮಗಳಂತೂ ಇರೋ ಬರೋ ರೋಡ್ ಸರ್ವೆ ಎಲ್ಲ ಮಾಡಾಕ್ಬಿಟ್ಲು ಮನೆ ಮುಂದೆ. ಅವಳು ಅಷ್ಟು ಓಡಾಡ್ತಾ ಇದ್ಲು ಮನೆ ಹತ್ರ. ಇವನ್ ಆನಂತರ ಅವನು ಅಡ್ಜಸ್ಟ್ ಆದ ಮೇಕೆಗೆ. ನಾನೇ ಹಾಲು ಕುಡಿಸ್ತೀನಿ ಅಮ್ಮೋ ಅಂತ ಹೇಳ್ಬಿಟ್ಟು ಹಾಲು ಕುಡಿಸೋದು, ಹುಲ್ಲು ತಿನ್ನಿಸೋದೆಲ್ಲನೂ ಮಾಡ್ತಿದ್ದ ಅವನು. ಅದಕ್ಕೆ ಪ್ರತಿ ಬೆಳಗ್ಗೆ ಸಂಜೆ ಎರಡು ಟೈಮ್ ಹಾಲು ಕುಡಿಸ್ದಾಗೆಲ್ಲನೂ ಇವನು ನಾನೇ ಕುಡಿಸ್ತೀನಿ ನಾನೇ ಕುಡಿಸ್ತೀನಿ ಅಂತ ಹೋಗೋನು. ಅವನಿಗೆ ಅಡ್ಜಸ್ಟ್ ಆಗೋದ ಅವನು ಕೂಡ. ಆಮೇಲೆ ನೈಟು ಆಂಟಿ ಊಟಕ್ಕೆ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಬೇಳೆ ಸಾಂಬಾರು ಹಾಕಿ ಮಾಡಿದರು. ಮತ್ತು ಪುನಃ ವಡೆ ಮತ್ತು ಪಾಯಸ ಮಾಡಿದರು. ನಾವೆಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಮಾತಾಡ್ತಾ ಕೂತಿದ್ವಿ. ನಾವು ಇವನ್ ಶುಕ್ರವಾರ ಮತ್ತು ಸ್ಯಾಟರ್ಡೆ ಎಲ್ಲ ನಾನ್ ವೆಜ್ ತಿನ್ನಲ್ವಲ್ಲ, ಅದಕ್ಕೋಸ್ಕರ ವೆಜ್ಜೇ ಮಾಡಿದರು ಆಂಟಿ. ನುಗ್ಗೆಕಾಯಿ ಬೇಳೆ ಸಾಂಬಾರು ಆಂಟಿ ಸೂಪರಾಗಿ ಮಾಡ್ತಾರೆ. ಅವ್ರ ಗಿಡದಲ್ಲೇ ಬಿಟ್ಟಿರೋವಂಥದ್ದು ನುಗ್ಗೆಕಾಯಿ ತುಂಬ ಜೋರಾಗಿ ಬಿಡುತ್ತೆ ನುಗ್ಗೆಕಾಯಿನೂ ಕೂಡ. ನಮ್ಮ ಫ್ಯಾಮಿಲಿ ಫಂಕ್ಷನ್ಗಳು ಏನೇ ಆದ್ರೂ ಆಂಟಿಯವ್ರ ಮನೆಯಿಂದಲೇ ನುಗ್ಗೆಕಾಯಿ ಸ್ಪಾನ್ಸರ್ ಆಗುವಂಥದ್ದು ಕೂಡ. ನಾವೆಲ್ಲನೂ ನಮ್ಮ ಬಾಲ್ಯದ ದಿನಗಳನ್ನ, ನಾವು ಮಾಡ್ತಿದ್ದ ಚೇಷ್ಟೆಗಳನ್ನೆಲ್ಲನೂ ನೆನೆಸ್ಕೊಂಡು ಮಾತಾಡ್ತಾ ಇರ್ತೀವಿ. ಪ್ರತಿ ಸಲ ಹೋದಾಗಲೂ ಅಂಥದ್ದೆಲ್ಲನೂ ನೆನೆಸ್ಕೊಂಡು, ನೀವು ಹೀಗೆ ಮಾಡ್ತಿದ್ದ, ಅವಳು ಹಾಗೆ ಮಾಡ್ತಿದ್ಲು, ನಾನು ಹೀಗೆ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ನಮ್ಮ ಓಲ್ಡ್ ಡೇಸ್ಗಳನ್ನೆಲ್ಲ ನೆನೆಸ್ಕೊಂಡು ಮಾತಾಡ್ತೀವಿ. ಅದು ತುಂಬ ಚೆನ್ನಾಗಿರುತ್ತೆ ಅಂಥ ದಿನಗಳನ್ನೆಲ್ಲ ನೆನೆಸ್ಕೊಳ್ಳೋದಕ್ಕೆ. ನಮ್ಮ ಮಕ್ಳುಗಳು ಕೂಡ ಆ ಥರದ ದಿನಗಳನ್ನ ಎಂಜಾಯ್ ಮಾಡಬೇಕು ಅಂತೇಳಿ ನಾವು ಕೂಡ ಆಸೆ ಪಡ್ತೀವಿ. ಎಷ್ಟು ನೆನಪುಗಳಿದೆ ಆ ಥರದ್ದು ನಮಗೆ ಬಾಲ್ಯದ ದಿನದ್ದು. ಇನ್ನು ನನ್ನ ತಂಗಿ ಬೆಳಗ್ಗೆ ಬಂದಳು, ಅವಳು ಪಾಪ ಹುಷಾರಾಗಿದ್ದಾಳೆ, ಪರವಾಗಿಲ್ಲ ಆರಾಮಾಗಿದ್ದಾಳೆ ಅಂದ್ಕೊಂಡು ಬಂದಳು ಅವಳು ಕೂಡ. ಇನ್ನು ನೈಟು ಏನಾದರೂ ಸಾಂಬಾರಿಗೆ ಅಡುಗೆ ಮಾಡೋಣ, ಅದರಲ್ಲೂ ಸೊಪ್ಪಿನ ಸಾಂಬಾರು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪು ಕಿತ್ಕೊಳ್ಳೋಣ ಅಂತೆಲ್ಲ ಎಲ್ಲರೂ ತೋಟಕ್ಕೆ ಬಂದ್ವಿ. ಅಲ್ಲಿ ಅಣ್ಣೆ ಸೊಪ್ಪು ಅಂತ ಹೇಳಿ ಸಿಗುತ್ತೆ, ಬೆಸೊಪ್ಪು ಅಂತ ಸಿಗುತ್ತೆ, ಗಣಕೆ ಸೊಪ್ಪು ಅಂತ ಎಲ್ಲ ಸಿಗುತ್ತೆ ನಮ್ಮ ಸೈಡು. ಈ ಥರದ್ದೆಲ್ಲನ ಹಾಕಿ ಸಾಂಬಾರು ಮಾಡ್ತೀವಿ. ಅದಕ್ಕೆ ಅಣ್ಣೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ, ಅದರಲ್ಲೂ ಹುಳ್ಳಿಕಾಳು ಹುರಿದಾಕಿ ಉಪ್ಸಾರು ಮಾಡಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಹಣೆ ಸೊಪ್ಪು ಕಿತ್ಕೊಳ್ಳೋಕ್ಕೆ ಅಂತ ಬಂದು ತುಂಬ ಜಾಸ್ತಿನೇ ಇತ್ತು ಸೊಪ್ಪು. ನಾವಿಷ್ಟು ಜನ ಕಿತ್ತಿದ್ದೇನೆ ಅಷ್ಟು ಸೊಪ್ಪಾಗಿತ್ತು. ಮತ್ತು ಊರಿಗೆಲ್ಲನೂ ಕೂಡ ನಾವು ಕೂಡ ತೊಗೊಂಡು ಬಂದ್ವಿ ಸೊಪ್ಪನ್ನ.
ಬಾರಿ ಜೋರ್ಗಿತ್ತಿ ಹಂಗೆ ತಗ ಇಲ್ಲಿ ಹೆಂಗ್ ಮಾಡಿದಾಳು?
ಆಯ್ತು.
ನನ್ನ ಮಗಳಿಗೆ ಇಲ್ಲಿ ಸಿಟಿನಲ್ಲಿ ಮಣ್ಣೆಲ್ಲ ಆಟ ಆಡೋಕ್ಕೆ ಬಿಡೋದಿಲ್ಲ ಅಲ್ಲ, ಅಲ್ಲಿ ಮಣ್ಣು ನೋಡಿ ಅವಳಿಗೆ ಆ ಮಣ್ಣಲ್ಲಿ ಆಟ ಆಡಬೇಕು, ಮಣ್ಣು ಕಲಿಸ್ಬೇಕು ಅನ್ನೋಂಗೆ ಆಗ್ತಿತ್ತು.
ಟಾಟಾ.
ಹಾಗೇನೆ ಅವಳು ಮಣ್ಣಲ್ಲಿ ಕುತ್ಕೊಂಡು ಮಣ್ಣು ಕಲಿಸ್ತಾ ಇದ್ಲು. ನಮ್ಮ ಆಂಟಿ ಅದಕ್ಕೆ ರೇಗ್ತಾಯಿದ್ರು, ನೋಡಿ ಹೇಗೆ ಮಾಡಿದ್ದಾಳೆ, ಚಡ್ಡಿ ಎಲ್ಲ ಹೇಗೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ರೇಗ್ತಾಯಿದ್ರು. ನಾ ಇದೇ ಥರ ಸೊಪ್ಪು, ಅಣೆ ಸೊಪ್ಪು ಅಂತ ಅಂದರೆ ಇದೇನೇ. ಇದನ್ನು ಹಾಕಿ ಉಪ್ಸಾರು ಮಾಡೋ ಅಂಥದ್ದು. ತುಂಬ ಚಿಕ್ಕದಾಗಿರುತ್ತೆ ಎಲೆ ಎಲ್ಲನೂ. ಇನ್ನು ನಮ್ಮಮ್ಮ ಬಂದರು.
ಅಯ್ಯಯ್ಯಯ್ಯೋ ಖುಷಿಯ. ನನ್ ಕೈಗಾರು ಕೊಟ್ಟಿದ್ರೆ ಆಯ್ತಿತ್ತು. ಈಗ ಓಡ್ತಾಳೆ ನೋಡ್ಕೋ, ಈಗ ಓಡ್ತಾಳೆ. ಆ ಆ ಮುಟ್ಟು ಎತ್ಕೊಡ ಕಣವೆ.
ಅವ್ಳು ವಿಡಿಯೋ ಮಾಡುವ.
ಹೇಳಿ ಮಗನ.
ಅಮ್ಮ ರವೆ ಉಂಡೆ ತಂದಿದ್ದರು, ಊರಿಂದ ಮಾಡ್ಕೊಂಡು ಬಂದಿದ್ದರು. ಆಗೆಲ್ಲ ಹೀಗೇನೆ ಅಮ್ಮನ ಮನೆಗೆ ಇಲ್ಲ ಅಜ್ಜಿ ಮನೆಗೆ ಮತ್ತು ಆಂಟಿ ಮನೆಗೆ ಅಂತ ಹೋಗಬೇಕಾದಾಗೆಲ್ಲ ಏನಾದ್ರು ತಿಂಡಿ ಮಾಡ್ಕೊಂಬರ್ತಿದ್ರು ಒಬ್ಬರಿಂದ ಒಬ್ಬರು. ಆಂಟಿನೂ ಕೂಡ ಅಷ್ಟೇ ತುಂಬ ಸಲ ನಮ್ಮ ಮನೆಗೆ ಬರಬೇಕಾದ್ರೆ ಏನಾದ್ರು ತಿಂಡಿ ಮಾಡ್ಕೊಂಬರೋರು. ಆಮೇಲೆ ಮತ್ತೆ ಅಮ್ಮ ಅಜ್ಜಿನೂ ಕೂಡ ಏನಾದರೂ ಮನೆಯಿಂದನೇ ತಿಂಡಿ, ಚಕ್ಲಿ, ರವೆ ಉಂಡೆ ಮತ್ತು ಮಿಠಾಯಿ ಈ ಥರದ್ದೆಲ್ಲ ಮಾಡ್ಕೊಂಬರ್ತಾಯಿದ್ರು. ಅದೇ ಥರನೇ ನೆನಪಾಯಿತು ಈ ಸಲ ಅಮ್ಮ ರವೆ ಉಂಡೆ ಮಾಡ್ಕೊಂಬಂದಿದ್ರು ನಮಗೆ ಎಲ್ಲರಿಗೂ ಇರ್ತಾರೆ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು. ಇನ್ನು ಸಂಜೆ ತಂದಿದ್ವಲ್ಲ ಸೊಪ್ಪು, ಆಂಟಿ ನೀನೇ ಮಾಡು, ಅದು ಯಾವ ಥರ ಮಾಡ್ಕೊತೀಯ ಉಪ್ಸಾರು ನೀನೇ ಮಾಡ್ಕೊ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾವು ಮಾಡ್ದೋ. ನಾವು ಆಂಟಿ ಮನೆಯಲ್ಲಿ ಯಾವಾಗಲೂ ಕ್ಯಾಶುವಲಾಗಿ ಅಡುಗೆ ಎಲ್ಲನೂ ಮಾಡ್ತೀವಿ. ಅದರಲ್ಲೂ ದೊಡ್ಡ ದೊಡ್ಡ ಫಂಕ್ಷನ್ ಇದ್ದಾಗಂತೂ ನಾವೇನು ಹಿಂದಕ್ಕೆ ಹೋಗಲ್ಲ, ದೊಡ್ಡವರೆಲ್ಲ ಮಾಡ್ಕೊತಾರೆ ಬಿಡು ಅಂತ ಹೇಳ್ಬಿಟ್ಟು ನಾವೇನು ಹತ್ತು ಕಡೆ ಹೋಗದೇ ಇರಲ್ಲ. ನಾವು ಕೂಡ ಹೋಗಿ ಹೆಲ್ಪ್ ಮಾಡೋದು, ಅಡುಗೆ ಮಾಡೋದು ಎಲ್ಲನೂ ಮಾಡ್ತೀವಿ. ಅಡುಗೆ ಎಲ್ಲ ಆದಮೇಲೆ ನಾನು ನನ್ನ ಮಗ್ಳಿಗೆ ತಿನ್ನಿಸ್ತಾ ಇದ್ದೀನಿ. ಈ ಕಡೆ ನಮ್ಮ ಪುಟ್ಟಿ ಬಂದುಬಿಟ್ಟು ಅವ್ಳ ಮಗಳಿಗೆ ಅವಳು ತಿನ್ನಿಸ್ತಾ ಇದ್ಲು. ಅದನ್ನೇ ನಾವು ಮಾತಾಡ್ತಾ ಇದ್ವಿ. ಅಲ್ಲ, ಮೊದಲೆಲ್ಲ ನಾವು ಅಡುಗೆ ಮಾಡೋದು, ಊಟ ಮಾಡೋದು, ಮಲ್ಕೊಳ್ಳೋದು ಇಷ್ಟೇ ಆಗ್ತಿತ್ತು. ಈಗ ಅಮ್ಮನ ಮನೆಗೆ ಬಂದರೆ ನಾವು ಈ ಕಡೆ ನಾವು ಅವ್ರಿಗೆ ಅಡುಗೆ ಮಾಡಿದ್ದಲ್ದೇ ನಾವು ನಮ್ಮ ಮಕ್ಳಿಗೆಲ್ಲ ತಿನ್ನಿಸೋದೇ ಆಯ್ತದಲ್ಲ ಒಬ್ಬೊಬ್ಬರು ಕುತ್ಕೊಂಡು ಅಂತ ಹೇಳ್ತಾ ಇದ್ಲು.
ಆಮೇಲೆ ಆಂಟಿ ಬಂದು ಈ ಕಡೆ ಮನೆಯಲ್ಲಿ ಕಡುಬುಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ರು. ಆ ಕಡೆ ನಾವು ಮುದ್ದೆ ಉಪ್ಸಾರು ಮಾಡ್ತಿದ್ದಕ್ಕೆ ಜೊತೆಲೇ ಇದು ಹಾಕಿಬಿಡ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಮನೆಯಲ್ಲಿ ಕಡುಬುಗೆ ಅಂತ ಹೇಳ್ಬಿಟ್ಟು ಕಾಯಲ್ಲಿ ಮಾಡಿ ಮತ್ತು ಕಡುಬುಂಡೆ ಎಲ್ಲ ಮಾಡಿದರು. ನಾನು ಅದರಲ್ಲಿ ಸಾವಿಗೆ ಹೊತ್ಕೊತೀನಿ ಅಂತ ಹೇಳ್ಬಿಟ್ಟು ಸಾವಿಗೆ ಹೊತ್ತುತ್ತಾ ಇದ್ದೆ. ಇದು ಬಂದ್ಬಿಟ್ಟು ಈ ಕಡೆ ಬಂದು ನಾನ್ ವೆಜ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಗ್ಯಾಸ್ ಇಟ್ಕೊಂಡಿದ್ದಾರೆ. ಅವ್ರ ಅಡುಗೆ ಮನೆಯಲ್ಲಿ ನಾನ್ ವೆಜ್ ಮಾಡೋದಿಲ್ಲ, ಅದರಿಂದ ಸಪ್ರೇಟಾಗಿ ಈ ಮನೆಯಲ್ಲೂ ಗ್ಯಾಸ್ ಇಟ್ಕೊಂಡಿದ್ದಾರೆ. ಆ ಕಡೆ ಬಂದುಬಿಟ್ಟು ಆ ಕಡೆ ಮನೆಯಲ್ಲಿ ವೆಜ್ ಮಾತ್ರ ಮಾಡ್ತಾರೆ. ಈ ರೀತಿ ಸಾವಿಗೆ ಮಾಡ್ತಾಯಿದ್ವಿ. ಈವನ್ ಚಕ್ಲಿ ಹೋಳಲ್ಲಿ ಸಣ್ಣದಾಗಿ ತೂತಿನ ಬಿಲ್ಲೆಗಳಿರುತ್ತಲ್ಲ, ಅದರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾವಿಗೆ. ಇದಕ್ಕೆ ಪಾಯಸ ಹಾಕ್ಕೊಂಡು ತಿಂತಾಯಿದ್ರು, ವಾವ್ ಸೂಪರ್. ಇದ್ರ ಮುಂದೆ ಯಾವ ನಾನ್ ವೆಜ್ ಊಟನೂ ಏನೂ ಅಲ್ಲ, ಮತ್ತು ಪುನಃ ಎಂಥ ಸ್ವೀಟು ಏನೂ ಅಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಕೆಲವರು ಚಿಕನ್ ಸಾಂಬಾರು ಅಂದರೆ ನಾಟಿ ಕೋಳಿ ಚಿಕನ್ ಸಾಂಬಾರನ್ನು ಮಾಡಿಕೊಂಡು ತಿಂತಾರೆ. ಇದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಅಂತ ಟೇಸ್ಟ್ ಹೇಳ್ತಾರೆ. ಬಟ್ ನಾನು ಅದನ್ನು ಟೇಸ್ಟ್ ಮಾಡಿಲ್ಲ. ನಾನೇನಿದ್ರು ಪಾಯಸದ ಜೊತೆಗೆ ಟೇಸ್ಟ್ ಮಾಡಿದ್ದೀನಿ. ಒತ್ತು ಸಾವಿಗೆ ಪಾಯಸ ಅಂತ ಹೇಳಿಬಿಟ್ಟು ಚೆನ್ನಾಗಿರುತ್ತೆ. ಊಟ ಎಲ್ಲನೂ ಆದಮೇಲೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಿದ್ವಿ. ತುಂಬ ಫನ್ನಿಯಾಗಿತ್ತು ಆ ಮಾತುಗಳೆಲ್ಲನೂ. ಇವನ್ ನಮ್ಮಮ್ಮನಿಗೆ ನನ್ನ ಮಗ ತುಂಬ ಛೇಡಿಸ್ತಾ ಇದ್ದ ಊಟ ಮಾಡಿಸ್ಕೊಳ್ಳೋದಕ್ಕೋಸ್ಕರ. ಅವನು ಏನೇನೋ ಆಟ ಆಡಿಸ್ತಿದ್ದ. ಈ ಥರ ಎಲ್ಲ ನಮ್ಮಮ್ಮ ಮಾಡಿಸ್ಕೊತಾ ಇದ್ರು. ಮೊಮ್ಮಕ್ಳಿಗೋಸ್ಕರ ಎಷ್ಟೆಲ್ಲ ಮಾಡಿಸ್ಕೊತಾರಲ್ವ ಅಜ್ಜಿದಿರು. ಇವ್ನು ಈ ಥರ ಮಾಡ್ತಾಯಿದ್ರೆ ನಮ್ಮ ಚರಿ ಬಂದುಬಿಟ್ಟು ಮನೇಲಿರೋ ಛತ್ರಿ ಎತ್ಕೊಂಬಂದಿದ್ದಾಳೆ. ನೈಟು ಮಳೆ ಇಲ್ಲ ಏನೂ ಇಲ್ಲ, ಛತ್ರಿ ಹಿಡ್ಕೊಂಡು ಆಟ ಆಡ್ತಿದ್ದಾಳೆ. ಅವ್ರು ಏನು ಕೇಳ್ತಾರೋ ಅದನ್ನೆಲ್ಲನೂ ಕೊಟ್ಬಿಡಬೇಕು. ಮೊದಲೆಲ್ಲ ನಮಗೆ ಕೊಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಅವ್ರ ಅಜ್ಜಿ ತಾತಿರು ಈಗ ಮೊಮ್ಮಕ್ಳು ಏನು ಕೇಳಿದ್ರು ತಕ್ಷಣವೇ ತೊಗೊಬಂದು ಕೊಟ್ಬಿಡ್ತಾರೆ. ಅದು ಹಾಳಾಗುತ್ತೋ ಬಿಡುತ್ತೋ ನೆಕ್ಸ್ಟು ಅವ್ರಿಗೆಲ್ಲನೂ ಕೊಟ್ಬಿಡ್ತಾರೆ. ಇನ್ನು ಫ್ರೈಡೇ ಸ್ಯಾಟರ್ಡೇ ವ್ಲಾಗ್ ಈ ಥರ ಇತ್ತು. ಈ ಥರ ಎಂಜಾಯ್ ಮಾಡಿದ್ವಿ. ಎಲ್ಲರೂ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ಕೊಂಡು ಕೂತಿದ್ವಿ. ಇದು ಇವತ್ತಿನ ದಿನದ ವ್ಲಾಗ್ ಆಗಿತ್ತು. ಇನ್ನು ನಾಳೆ ಯಾರ್ಯಾರು ಬರ್ತಾರೆ, ನಾನ್ ವೆಜ್ ಏನೆಲ್ಲ ಮಾಡಿದ್ವಿ, ಹಾಗೂ ನಮ್ಮ ಅಜ್ಜಿ ಕೈಲಿ ಒಂದು ರುಚಿ ಕೂಡ ಮಾಡಿಸಿದ್ದೀನಿ, ನಾನ್ ವೆಜ್ ರೆಸಿಪಿ ಮಾಡಿಸಿದ್ದೀನಿ. ಅದು ಏನು ರೆಸಿಪಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನಮ್ಮ ಅಜ್ಜಿನೇ ತೋರಿಸ್ಕೊಟ್ಟಿದ್ದಾರೆ. ಅದನ್ನೆಲ್ಲನೂ ನಾನು ನೆಕ್ಸ್ಟ್ ಡೇ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಬಾಯ್ ಬಾಯ್.